ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಗುರುಗಣಾಧಿಪತಯೇ ನಮಃ. ಓಂ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗ ಯುಗ ಕಳೆದರೂ ಯುಗಾದಿ ಮರಳಿ ಬರುತ್ತದೆ, ಹೊಸ ವರುಷಕ್ಕೆ ಹೊಸ rishaba ಹೊಸತು ಹೊಸತು ತರುತ್ತಿದೆ ಅಂತ ಹೇಳ್ತಕ್ಕಂಥದ್ದು. ವಿಶೇಷವಾಗಿ ಹೊಸ ಹೊಸದಾಗಿ ಬರ್ತಕ್ಕಂಥ ಒಂದು ಹೊಸ ವರ್ಷದಲ್ಲಿ ವಿಶ್ವಾವಸು ನಾಮ ಸಂವತ್ಸರ ಪ್ರಾರಂಭ ಆಗಿದೆ. ನಾವು ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ರಾಶಿ ಫಲಗಳು, ಯಾರಿಗೆ ತೊಂದರೆ ಆಗತ್ತೆ, ಏನಾಗತ್ತೆ ಅಂತ ಹೇಳ್ತಕ್ಕಂಥ ವಿಷಯವನ್ನು ನೋಡ್ಕೊಂಡು ಹೋದ್ರೆ, ಈ ಒಂದು ವರ್ಷದಲ್ಲಿ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಎಲ್ಲ ರೀತಿಯಾದಂಥ ಒಂದು ಮಳೆ ಬೆಳೆ ಕುಂಭದ್ರೋಣವಾಗಿ ಬರ್ತಕ್ಕಂಥದ್ದು, ಹಾಗೆ ಕೆಲವೊಂದು ಜಾಗದಲ್ಲಿ ಹೆಚ್ಚಿನ ಮಳೆ ಬಂದು ಈ ಸುಭಿಕ್ಷವಾಗ್ತಕ್ಕಂಥದ್ದು, ಹಾಗೆ ಕೆಲವೊಂದು ಜಾಗದಲ್ಲಿ ಸ್ವಲ್ಪ ಮಟ್ಟಿಗೆ ತೊಂದರೆಗಳಾಗ್ತಕ್ಕಂಥದ್ದು ಭೂಮಂಡಲದಲ್ಲಿ ನಡೀತದೆ. ಎಲ್ಲಿ ಸಸ್ಯಕಾಶಿ ಚೆನ್ನಾಗಿರುತ್ತೋ ಅಲ್ಲೆಲ್ಲರೂ ಕೂಡ ಚೆನ್ನಾಗಿ ಮಳೆ ಆಗ್ತಕ್ಕಂಥದ್ದು ಆಗತ್ತೆ. ಯಾಕೆಂದ್ರೆ ಈ ವರ್ಷದಲ್ಲಿ ಹೋಗ್ತಕ್ಕಂಥ ಒಂದು ಯಾವ ಒಂದು ರಾಶಿಗಳ ಒಂದು ಫಲಾಫಲ ಆಗಿರ್ಬೋದು, ಅಥವಾ ಆದಾಯ ರಾಜಾದಾಯನ ಇದಕ್ಕಿಂತ ಮುಂಚಿತವಾಗಿ ರಾಜ ಆದಾಯ ಅಂತ ಯಾರು ರವಿ ಯಾರು ಮಂತ್ರಿ ಅಂತ ಹೇಳ್ತಕ್ಕಂಥ ಎಪಿಸೋಡ್ ಅನ್ನು ನಾನು ಮಾಡಿದ್ದೆ, ಅದನ್ನ ನೋಡಿರ್ಬೋದು ನೀವೆಲ್ಲರೂ ಕೂಡ. ಹಾಗೆ ಇದು ಈ ಒಂದು ಸಂದರ್ಭದಲ್ಲಿ ಹೇಳ್ಬೇಕು ಅಂದ್ರೆ ವರ್ಷ ಪೂರ್ತಿಯಾಗಿ ತುಂಬಾ ಒಳ್ಳೆ ರೀತಿಯಲ್ಲಿ ಮಳೆ ಬೆಳೆ ಆಗ್ತಕ್ಕಂಥದ್ದಾಗತ್ತೆ, ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಈ ವರ್ಷದಲ್ಲಿ ಈ ಒಂದು ಯುಗ ಪುರುಷ ಯಾವ ರೀತಿಯಾಗಿ ಬಂದಿದ್ದಾನೆ ಅಂತ ಹೇಳ್ತಕ್ಕಂಥ ವಿಚಾರ ನೋಡ್ಕೊಂಡು ಹೋದ್ರೆ, ಅವನು ಅರ್ಧ ಪುರುಷ ಅರ್ಧ ಸ್ತ್ರೀ ಆಗಿರ್ತಕ್ಕಂಥದ್ದು, ರಾಜ ಸನ್ಮಾನವನ್ನ ಮಾಡ್ತಕ್ಕಂಥದ್ದು, ರಾಜ ಸನ್ಮಾನ ಮಾಡ್ತಕ್ಕಂಥ, ಅವನೇ ಹೋಗಿ ರಾಜನಿಗೆ ಸನ್ಮಾನ ಮಾಡ್ತಾನಂತ. ಅದಕ್ಕೋಸ್ಕರವಾಗಿ ಹಾಗೆ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು, ಯಮುನೆಯಲ್ಲಿ ಹೋಗ್ಬಿಟ್ಟು ನೀರನ್ನು ಕುಡಿತಕ್ಕಂಥದ್ದು, ಹಾಗೆ ತುಂಗಾ ನದಿಗೆ ಬಂದ್ಬಿಟ್ಟು ಸ್ನಾನವನ್ನ ಮಾಡ್ತಾನೆ. ಹಾಗೆ ಅದರಿಂದ ಒಂದು ಹಂತದಲ್ಲಿ ಮುಂದೆ ಹೋಗ್ಬಿಟ್ಟು ಆ ಇರತಕ್ಕಂತಹ ಒಂದು ಅರಬ್ಬಿ ಸಮುದ್ರಕ್ಕೆ ಹೋಗ್ಬಿಟ್ಟು ಆ ಒಂದು ಯುಗ ಪುರುಷ ತನ್ನ ವರ್ಷವನ್ನ ಸಂಪೂರ್ಣವಾಗಿ ಮುಗಿಸ್ತಾನೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ಈ ವರ್ಷದಲ್ಲಿ ಯುಗ ಪುರುಷ ಸಂಪೂರ್ಣವಾಗಿ ಎಲ್ಲಾ ರೀತಿಯಾದಂಥ ಒಂದು ನೀರನ್ನು ಕುಡಿತಕ್ಕಂಥ ರೀತಿಯಲ್ಲಿ ಹೋಗ್ತಕ್ಕಂಥನಾಗ್ತಾನೆ. ಸಮುದ್ರ ನೀರನ್ನು ಪಾನ ಮಾಡ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದು. ಕೈಯಲ್ಲಿ ಇರತಕ್ಕಂಥ ದ್ರವ್ಯ ಬಂದ್ಬಿಟ್ಟು ಗೋಧಿಯನ್ನು ಕೈಯಲ್ಲಿ ಹಿಡ್ಕೊಂಡಿದ್ದಾನೆ. ಹಾಗೆ ಒಂದು ವಾಹನವಾಗಿ ಈ ಸರ್ತಿ ಕುದುರೆಯನ್ನು ತೆಗೆದುಕೊಂಡಿದ್ದಾನೆ. ಅದಕ್ಕೋಸ್ಕರವಾಗಿ ಕುದುರೆಯ ವಾಹನ ಆಗೋದಕ್ಕೋಸ್ಕರವಾಗಿ ಉಪವಾಹನ ಬಂದ್ಬಿಟ್ಟು mesha ಅಂದ್ರೆ ಇರತಕ್ಕಂಥದ್ದು ಕುರಿಯನ್ನ Simha ಅಂದ್ರೆ ಉಪವಾಹನವಾಗಿ ತೆಗೆದುಕೊಂಡಿದ್ದಾನೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಒಂದು ಇರತಕ್ಕಂಥ mesha ಕುರಿಗಳಿಗೆ ತೊಂದರೆಗಳು ಬರ್ತಕ್ಕಂಥದ್ದು. ಹಾಗೆ Simha ಹಾಗೆ ಕುದುರೆಯನ್ನ ವಾಹನ ತೆಗೆದುಕೊಳ್ಳೋದಕ್ಕೋಸ್ಕರವಾಗಿ ಕುದುರೆ ರೇಸ್ ಆಡ್ತಕ್ಕಂಥವ್ರು ಜಾಸ್ತಿ ಎಲ್ಲ ರೀತಿಯಲ್ಲಿ ಏನೊಂದು ರೀತಿಯಲ್ಲಿ ತೊಂದರೆಗಳಿಗೆ ಹೋಗ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥದ್ದು. ಕೋರೆ ದಾಡಿಗಳನ್ನು ಹೊಂದಿದ್ದಾನೆ. ಅರ್ಧ ಪುರುಷ ಅರ್ಧ ಸ್ತ್ರೀ, ರಾಜ ಸನ್ಮಾನವನ್ನ ಮಾಡ್ತಕ್ಕಂಥವನು ಆಗಿರ್ತಾನೆ. ಗೋಧಿ ಬೆಳೆ ಜಾಸ್ತಿ ಆಗ್ತದೆ, ಆದ್ರೆ ಏನೋ ಒಂದು ರೀತಿಯಲ್ಲಿ ತೊಂದರೆಗಳು ಬರ್ತಕ್ಕಂಥದ್ದು ಆಗತ್ತೆ. ಧಾನ್ಯಗಳಲ್ಲಿ ಅತಿಯಾದಂಥ ಒಂದು ಆಸೆಯನ್ನ ಹೊಂದಿರತಕ್ಕಂಥವನಾಗಿರ್ತಾನೆ. ಅದಕ್ಕೋಸ್ಕರ ಅತಿಯಾದಂಥ ವೃಷ್ಟಿ ಆಗ್ಬಿಟ್ಟು ಹೆಚ್ಚಿದಂಥ ದ್ರವ್ಯಗಳು ಬೆಳೆದರೂ ಕೂಡ ಅದು ಭೂಮಿ ಪಾಲಾಗ್ತಕ್ಕಂಥ ಅಥವಾ ನೀರಿನಲ್ಲಿ ಹೋಗ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥ ದಿನಗಳು ಬರ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಈ ವರ್ಷದ ಯುಗ ಪುರುಷನ ಒಂದು ಲೆಕ್ಕಾಚಾರ ತೆಗೆದುಕೊಂಡು ಹೋದ್ರೆ ನೋಡ್ಬೋದು. ಇನ್ನು ವರ್ಷಾಧಿಪತಿ ಆಗಿರ್ತಕ್ಕಂಥವ್ರು ರವಿ ಆಗೋದಕ್ಕೋಸ್ಕರ ರಾಜಕಾರಣಿಗಳಿಗೆ ತೊಂದರೆ ಅಂತ ಹೇಳಿದೆ. ಹಾಗೆ ಅದಕ್ಕೋಸ್ಕರವಾಗಿ ಆ ರಾಜಕಾರಣಿಗಳು ಸ್ವಲ್ಪ ಹುಷಾರಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಮಖ ನಕ್ಷತ್ರ Simha ರಾಶಿಯಲ್ಲಿ ಜನನ ಆಗಿರ್ತಕ್ಕಂಥವರು ಯಾರು, ಕುಂಭ ರಾಶಿಯಲ್ಲಿ ಜನನ ಆಗಿರ್ತಕ್ಕಂಥವ್ರು ಯಾರ್ಯಾರಿದ್ದಾರೋ ಆ ನಂತರದಲ್ಲಿ ಆ ವೃಷಭ ರಾಶಿಯಲ್ಲಿ ಜನನ ಆಗಿರ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಸ್ವಲ್ಪ ಜಾಗ್ರತೆ ಆಗಿದ್ರೆ ತುಂಬಾ ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೋದು. ಇನ್ನು ವರ್ಷ ಪೂರ್ತಿಯಾಗಿ ರಾಶಿಗಳ ಫಲಾಫಲವನ್ನು ಹೇಗಿದೆ ಅಂತ ನೋಡ್ಕೊಂಡು ಹೋದ್ರೆ ಮೊಟ್ಟ ಮೊದಲಿಗೆ ಬರ್ತಕ್ಕಂಥದ್ದು ಮೇಷರಾಶಿ. ಮೇಷರಾಶಿಗೆ ಬರ್ತಕ್ಕಂಥದ್ದು ಹೇಗೆ ಅಂತ ಹೇಳ್ತಕ್ಕಂಥ ವಿಚಾರ ತೆಗೆದುಕೊಂಡು ಹೋದ್ರೆ, ಮೇಷರಾಶಿಯಿಂದ ಜನ್ಮಕಾಲದಲ್ಲಿ ಅಥವಾ ಮೇಷರಾಶಿಯಲ್ಲಿರ್ತಕ್ಕಂಥ ಒಂದು ಗ್ರಹಗಳ ಫಲಾಫಲವನ್ನು ಮಾಡಿದ್ರೆ ಈ ವರ್ಷದಲ್ಲಿ ಈ ಒಂದು ವರ್ಷ ಪ್ರಾರಂಭವಾಗುವಾಗ ಮೇಷರಾಶಿಯಲ್ಲಿರ್ತಕ್ಕಂಥ ಗ್ರಹಗಳ ಫಲಾಫಲ, ಹಾಗೆ ಮೇಷದಿಂದ ಮೂರನೇ ಮನೆಯಲ್ಲಿ ಗುರು ಆಗ್ತಾನೆ. ಗುರು ಸಂಚಾರ ಆಗೋದಕ್ಕೋಸ್ಕರವಾಗಿ ಅದ ಹಂತದಲ್ಲಿ ವ್ಯಯಸ್ಥಾನದಲ್ಲಿ 12ನೇ ಮನೆಯಲ್ಲಿ ಶನಿ ಆಗೋದಕ್ಕೋಸ್ಕರವಾಗಿ ಮಧ್ಯಮವಾಗಿರ್ತಕ್ಕಂಥ ಫಲವನ್ನು ಪಡೀತಕ್ಕಂಥದ್ದು. ಗುರುಬಲ ಇದೆ, ಮದುವೆ ಗಿದುವೆ ಮಾಡ್ಕೊಳ್ತೀರಾ ಅಂತ ಯಾರಾದ್ರೂ ವಿಚಾರ ಮಾಡ್ಕೊಂಡು ಹೋಗಿ ಮದುವೆ ಮಾಡ್ಕೊಳ್ಳೋಕೆ ತುಂಬಾ ಒಳ್ಳೆಯ ಒಂದು ಸಮಯ ಆಗಿರುತ್ತೆ. ಮೇಷರಾಶಿಯವರಿಗೆ ಈ ವರ್ಷ ಪೂರ್ತಿಯಾಗಿ ಹೇಳ್ಬೇಕು ಅಂತಂದ್ರೆ ಹಸಿರು ಬಣ್ಣದ ಒಂದು ವಸ್ತ್ರವನ್ನು ಹಾಕೋದ್ರಿಂದ ತುಂಬಾ ಎಲ್ಲಾ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಮೇಷರಾಶಿಗೆ ನಮ್ಮ ಶುಭ ಸಂಖ್ಯೆ ಬಂದ್ಬಿಟ್ಟು 2. 2 ಅಂತ ಹೇಳ್ತಕ್ಕಂಥ ಸಂಖ್ಯೆಯನ್ನ ಕೈ ಮೇಲೆ ಬರ್ಕೊಂಡು ಹೋದ್ರೆ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ವೃಷಭ ರಾಶಿಯವರಿಗೆ ಈ ದಿನ ಈಗ ನೋಡ್ಬೇಕು ಅಂದ್ರೆ ಈ ಒಂದು ವರ್ಷ ಸಂವತ್ಸರ ಶುರುವಾಗುವಾಗ ಬರ್ತಕ್ಕಂಥದ್ದು ಯಾವುದೋ ಒಂದು ಜನ್ಮಕಾಲದಲ್ಲಿ ಜನ್ಮದಲ್ಲೇ ಗುರು ಇದ್ದಾನೆ. ಹಾಗೆ ಇರ್ತಕ್ಕ ಮೂರನೇ ಮನೆ ತೃತೀಯ ಭಾವದಲ್ಲಿ ಕುಜ ಆಗಿದ್ದಕ್ಕೋಸ್ಕರವಾಗಿ ಇರ್ತಕ್ಕಂಥದ್ದಾಗಿದ್ದಾನೆ. ಅದಕ್ಕೋಸ್ಕರವಾಗಿ ಅದ ಹಂತದಲ್ಲಿ ಪಂಚಮ ಪೂರ್ವ ಪುಣ್ಯ ಸ್ಥಾನದಲ್ಲಿ ಚಂದ ಇರ್ತಕ್ಕಂಥದ್ದು ಕೇತು ಆಗಿದ್ದಾನೆ. ಅದಕ್ಕೋಸ್ಕರವಾಗಿ ಕೇತು ಸಂಬಂಧವಾಗಿರ್ತಕ್ಕಂಥ ಅಂದ್ರೆ ಯಾವುದೋ ಒಂದು ಪೂರ್ವ ಪುಣ್ಯ ಸ್ಥಾನ ಅಂದ್ರೆ ಭ್ರಾತೃಗಳು, ಅಣ್ಣ ತಮ್ಮಂದಿರು, ಶತ್ರುಗಳು ಆಗೋ ಸಂದರ್ಭಗಳು ಜಾಸ್ತಿ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಆಗತ್ತೆ. ಅದಕ್ಕೋಸ್ಕರವಾಗಿ <coughs> ವೃಷಭ ರಾಶಿಯವರು ಯಾರ್ಯಾರಿದ್ದಾರೋ ಎಲ್ಲರೂ ಕೂಡ ತಮ್ಮ ಕೆಲಸವನ್ನ ಯಾವುದೇ ಒಂದು ಅಣ್ಣ ತಮ್ಮರಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಸ್ವಲ್ಪ ಹುಷಾರಾಗಿ ಈ ವರ್ಷ ಏನು ಮಾಡಕ್ ಹೋಗ್ಬೇಡಿ. ಸ್ವಲ್ಪ ಯಾವ್ದು ಕೆಲಸವನ್ನು ಮಾಡಬೇಕು ಒಂದು ವರ್ಷಕ್ಕೆ ಪೆಂಟಿಂಗ್ ಇಟ್ಕೊಂಡು ಮುಂದಿನ ವರ್ಷ ಮಾಡ್ಲಿಕ್ಕೆ ಹೋಗಿ ಮುಂದಿನ ವರ್ಷಕ್ಕೆ ವಿಚಾರವನ್ನು ಇಟ್ಕೊಂಡು ವ್ಯವಹಾರದಲ್ಲಿ ವ್ಯಾಪಾರದಲ್ಲಿ ವರ್ಷ ಪೂರ್ತಿಯಾಗಿ ನೋಡ್ಕೊಂಡು ಹೋಗೋದ್ರಿಂದ ಯಾವುದೇ ರೀತಿಯ ಅಂತ ಒಂದು ತೊಂದರೆ ಬರ್ತಕ್ಕಂಥದ್ದು, ಯಾವುದೇ ಭೂ ಸಂಬಂಧವಾಗಿ ವ್ಯಾಪಾರದಲ್ಲಿ ತೊಂದರೆ ಬರ್ತಕ್ಕಂಥದ್ದು ನಿವಾರಣೆ ಆಗತ್ತೆ ಅಂತ ಹೇಳ್ಬೋದು. ಅಥವಾ ಭೂಸಂಬಂಧ ವ್ಯಾಪಾರಗಳಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು ಆಗದಕ್ಕೋಸ್ಕರವಾಗಿ ಸಮಾಧಾನ ಚಿತ್ತರಾಗಿ ಹೋಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ವೃಷಭ ರಾಶಿಯವರಿಗೆ ಶುಭ ಸಂಖ್ಯೆ ಬಂದ್ಬಿಟ್ಟು 1, ಒಂದನೇ ಒಂದು ಸಂಖ್ಯೆಯನ್ನ, ಮತ್ತೆ ಶುಭ ವರ್ಣ ಬಂದ್ಬಿಟ್ಟು ಈ ವರ್ಷ ಪೂರ್ತಿಯಾಗಿ ಶುಭ ವರ್ಣ ಬಂದ್ಬಿಟ್ಟು ಗುರುವಿನ ಆಗಿರ್ತಕ್ಕಂಥ ಗುರುವಿನ ಬಣ್ಣವಾಗಿರ್ತಕ್ಕಂಥ ಹಳದಿ ಬಣ್ಣ ಶುಭವನ್ನು ಕೊಡ್ತಕ್ಕಂಥದ್ದು ಆಗಿರುತ್ತೆ. ಇನ್ನು Mithun ರಾಶಿಯವರಿಗೆ ವ್ಯಯದಲ್ಲಿ ಗುರು ಆಗ್ತಕ್ಕಂಥದ್ದು, ಹಾಗೆ ಎರಡನೇ ಮನೆಯಲ್ಲಿ ಕುಜ ಆಗಿದ್ದಾನೆ. ಧನಸ್ಥಾನದಲ್ಲಿ ಕುಜ ಆಗಿದ್ದಕ್ಕೋಸ್ಕರವಾಗಿ ಭೂಮಿ ವ್ಯವಹಾರ ಮಾಡ್ತಕ್ಕಂಥದ್ದು ಯಾರೇ ಇದ್ರು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಹೋಗಿ, ಹಾಗೆ ಯಾವುದೋ ಭೂಮಿ ತಗೊಳ್ಬೇಕು, ಯಾವುದೋ ಒಂದು ಸೈಟ್ ತಗೋಬೇಕು ಅಂತ ಯೋಚನೆ ಮಾಡಿದ್ರೆ ಖಂಡಿತವಾಗಿ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ, ಶುಭವಾಗ್ತಕ್ಕಂಥದ್ದಾಗತ್ತೆ. ಹಾಗೆ Mithun ರಾಶಿಯವರಿಗೆ ಸಮಾಧಾನ ಸಿಗ್ತಕ್ಕಂಥದ್ದು ಆಗಿರುತ್ತೆ. ಅದಕ್ಕೋಸ್ಕರವಾಗಿ ಯಾವುದು ಯೋಚನೆ ಮಾಡಬೇಡ. ಭೂಮಿಗೆ ತಗೋಬೇಕು ಅಂತಂದ್ರೆ ಬರೋ ವರ್ಷದೊಳಗೆ ಒಂದು ವಿಶ್ವಾಸನಾಮ ಸಂಬಂಧದಲ್ಲಿ ತಗೊಂಬಿಡಿ, ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ನಿಮ್ಮ ಒಂದು ಶುಭ ಸಂಖ್ಯೆ ಬಂದ್ಬಿಟ್ಟು 12, 12ನ್ನು ಕೈ ಮೇಲೆ ಬರ್ಕೊಂಡು ಹೋಗಿ. ಮತ್ತೆ ಶುಭ ವರ್ಣ ಬಂದ್ಬಿಟ್ಟು ನಿಮಗೆ ಇರ್ತಕ್ಕಂಥದ್ದು ಹಸಿರು ಬಣ್ಣ ಅಂತ ಹೇಳ್ತಕ್ಕಂಥದ್ದು. ಎರಡನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಆಗಿದ್ದಕ್ಕೋಸ್ಕರವಾಗಿ ಮತ್ತೆ ಹಸಿರು ಬಣ್ಣ ತುಂಬಾ ಚೆನ್ನಾಗ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೋದು. ಇನ್ನು ಕಟಕ ರಾಶಿಯವರಿಗೆ ಇರ್ತಕ್ಕಂಥ ಗುರುವಿನ ಸಂಚಾರವನ್ನು ನೋಡ್ಕೊಂಡು ಹೋದ್ರೆ ಜನ್ಮಕಾಲದಲ್ಲಿ 11ನೇ ಮನೆಯಲ್ಲಿ ಗುರು ಇದ್ದಾನೆ, ಏಕಾದಶ ಭಾವದಲ್ಲಿ ಲಾಭಸ್ಥಾನದಲ್ಲಿ ಗುರು ಆಗಿದ್ದಾನೆ, ಜನ್ಮದಲ್ಲೇ ಕುಜ ಕೂತ್ಕೊಂಡಿದ್ದಾನೆ. ಅಂದ್ರೆ ಈಗ ಈ ದಿನದ ಪಂಚಾಂಗ ನೋಡ್ಕೊಂಡು ಹೋದ್ರೆ ಇರತಕ್ಕಂಥದ್ದು ಜನ್ಮದಲ್ಲಿ ಕುಜ ಆಗಿದ್ದಕ್ಕೋಸ್ಕರ, ಕುಜ ಅಂದ್ರೆ ಭೂಮಿ ಕಾರಕ ಅಂತ ಹೇಳ್ತಾರೆ. ಭೂಮಿ ಸಂಬಂಧವಾಗಿರ್ತಕ್ಕಂಥ ಯಾವುದೇ ಒಂದು ಕೆಲಸವನ್ನು ಮಾಡ್ಬೇಕು ಅಂತಂದ್ರೆ ನೋಡ್ಕೊಂಡು ಹೋಗಿ ಯಾವ್ದೋ ಸೈಟ್ ತಗೋಬೇಕು ಅಥವಾ ಯಾವ್ದೋ ಫ್ಲಾಟ್ ತಗೋಬೇಕು ಅಂತ ಯೋಚನೆ ಮಾಡಿದ್ರೆ ಖಂಡಿತವಾಗಿ ಶುಭವಾಗ್ತಕ್ಕಂಥದ್ದಾಗತ್ತೆ. ಉದ್ಯೋಗದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಾಗತ್ತೆ, ಸಮಾಧಾನ ಚಿತ್ತವಾಗಿರ್ತಕ್ಕಂಥದ್ದಾಗಿರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ದಾನ ಧರ್ಮಗಳನ್ನು ಮಾಡೋದ್ರಿಂದ ನಿಮಗೆ ಒಳ್ಳೆ ಫಲವನ್ನು ಕೊಡ್ತಕ್ಕಂಥದ್ದು ಆಗಿರುತ್ತೆ ಅಂತ ಹೇಳ್ತಕ್ಕಂಥದ್ದು. ನಿಮ್ಮ ಶುಭ ವರ್ಣ 3, ಹಾಗೆ ಶುಭ ವಸ್ತ್ರ, ಶುಭ ಬಣ್ಣ ಅಂತಂದ್ರೆ ಶುಭ ಬಣ್ಣ ಅಂತಂದ್ರೆ ನಿಮ್ಮ ಜನ್ಮಕಾಲಕ್ಕೆ 2 ಚಂದ್ರನಿಗೆ ಸಂಬಂಧವಾಗಿರ್ತಕ್ಕಂಥ ಅಥವಾ ಕರ್ಕಾಟಕ ರಾಶಿಯವರಿಗೆ 2 ಶುಭ ಸಂಖ್ಯೆ ಆಗಿರುತ್ತೆ. ಶುಭ ಬಣ್ಣ ಬಿಳಿಯ ಬಣ್ಣ. ಇನ್ನು Simha ರಾಶಿಯಲ್ಲಿ ವ್ಯಯದಲ್ಲಿ ಕುಜ ಆಗಿದ್ದಕ್ಕೋಸ್ಕರವಾಗಿ ಯಾವುದೋ ಭೂಮಿ ಸಂಬಂಧವಾಗಿರ್ತಕ್ಕಂಥ ತೊಂದರೆಗಳಿಂದ ಅದು ಭೂಮಿಯನ್ನು ಕಳ್ಕೊಳ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಅದಕ್ಕೋಸ್ಕರವಾಗಿ ಯಾವುದೇ ಭೂಮಿಯನ್ನು ಸೇಲ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಈ ವರ್ಷ ಸ್ವಲ್ಪ ಸಮಾಧಾನ ಚಿತ್ತವಾಗಿರಿ, ಮುಂದೋಗ್ಬೇಡಿ. ಯಾಕೆಂದ್ರೆ ಭೂಮಿಯನ್ನು ಕೊಡ್ಲಿಕ್ಕೆ ಹೋದ್ರೆ ದುಡ್ಡು ಬರೋದಿಲ್ಲ, ಹಣಕಾಸು ನಿಲ್ಲೋದಿಲ್ಲ, ಏನೋ ರೀತಿಯಲ್ಲಿ ಸಮಸ್ಯೆಗಳಾಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ Simha ರಾಶಿಯವರು ಭೂಮಿ ಸಂಬಂಧವಾಗಿ ವ್ಯಾಪಾರ ಮಾಡ್ತೀರಾ ಅಂದ್ರೆ ಸ್ವಲ್ಪ ಸಮಾಧಾನ ಚಿತ್ತರಾಗಿರಿ. ಯಾಕೆಂದ್ರೆ ವರ್ಷಾಧಿಪತಿ ಆಗಿರ್ತಕ್ಕಂಥವನು ರವಿ ಆಗಿದ್ದಾನೆ. ಅದಕ್ಕೋಸ್ಕರ ರಾಜಕಾರಣದಲ್ಲಿರ್ತಕ್ಕಂಥವ್ರು ಸ್ವಲ್ಪ ಸಮಾಧಾನ ಚಿತ್ತರಾಗಿದ್ರೆ ಒಳ್ಳೇದು. ಸಮಾಜದ ಎಲ್ಲರ ಜೊತೆಗೂ ಸ್ವಲ್ಪ ನುರಿತು ಬೆರೆತು ಒಂದು ಜೀವನ ನಡೆಸಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತೀನಿ. ಶುಭ ವರ್ಣ ಬಂದ್ಬಿಟ್ಟು ಶುಕ್ರ ಇರತಕ್ಕಂಥದ್ದು ಈ ವರ್ಷ ಒಂದು ಸಂಪೂರ್ಣವಾಗಿರ್ತಕ್ಕಂಥ ವರ್ಷದಲ್ಲಿ 4. ಶುಭ ವರ್ಣ ಬಂದ್ಬಿಟ್ಟು ಕೆಂಪು ಬಣ್ಣ, 4 ಅಂತ ಹೇಳ್ತಕ್ಕಂಥ ಬಣ್ಣ ವರ್ಣ ಒಂದು ಸಂಖ್ಯೆ ಶುಭವಾಗಿರ್ತದೆ. ಕೆಂಪು ಬಣ್ಣ ಶುಭವನ್ನು ಕೊಡ್ತಕ್ಕಂಥದ್ದು ಆಗಿರುತ್ತೆ. ಇನ್ನು Mithun ರಾಶಿಯವರಿಗೆ Kanya ರಾಶಿಯವರು ಯಾವ ರೀತಿಯಾಗಿರ್ತಾರೆ ಅಂತಂದ್ರೆ, Kanya ರಾಶಿಗೆ ಇರ್ತಕ್ಕಂಥದ್ದು ಜನ್ಮಕಾಲದಲ್ಲಿರ್ತಕ್ಕಂಥ ಸಪ್ತಮದಲ್ಲಿರ್ತಕ್ಕಂಥ ಷಡ್ಗ್ರಹ ಯೋಗ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಆಗಿದ್ದಕ್ಕೋಸ್ಕರವಾಗಿ, ಏಳನೇ ಮನೆ ಆಗಿದ್ದಕ್ಕೋಸ್ಕರವಾಗಿ Kanya ರಾಶಿಯವರು ಏನೇ ಮಾಡಿದ್ರು ಕೂಡ ಶುಭವನ್ನು ಕೊಡ್ತಕ್ಕಂಥದ್ದು. ಹಾಗೆ ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾನೆ, ನಿಮಗೆ ಗುರು ಆಗಿದ್ದಕ್ಕೋಸ್ಕರವಾಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಯಾವುದೇ ಕೆಲಸವನ್ನು ಮಾಡಬೇಕು, ಯಾವುದೇ ಪ್ರಾಪರ್ಟಿ ತಗೋಬೇಕು, ಯಾವುದೇ ಗಾಡಿ ತಗೋಬೇಕು, ಏನಾದ್ರು ಯೋಚನೆ ಮಾಡ್ತಾ ಇದ್ರೆ ಖಂಡಿತವಾಗಿ ಹೋಗಿ ಯಾವುದೇ ಉದ್ಯೋಗದಲ್ಲಿದ್ದರೆ ಬಡ್ತಿ ಸಿಗ್ತಕ್ಕಂಥದ್ದು, ಅಂದ್ರೆ ಪ್ರಮೋಷನ್ ಆಗ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದು ನಿಮ್ಮ ಜಾತಕ ಪ್ರಕಾರವಾಗಿ ಅಥವಾ ಈ ಒಂದು ವರ್ಷ ಪೂರ್ತಿಯಾಗಿ ಆಗ್ತಕ್ಕಂಥದ್ದಾಗತ್ತೆ. ಶುಭವನ್ನು ಕೊಡ್ತಕ್ಕಂಥದ್ದೇ ಇದೆ. Kanya ರಾಶಿಯವರು ಯಾರೇ ಇದ್ರೂ ಕೂಡ ಅವರೆಲ್ಲರಿಗೂ ಕೂಡ ಶುಭವನ್ನು ಕೊಡ್ತಕ್ಕಂಥದ್ದು. ಭಾಗ್ಯದಲ್ಲಿ ಗುರು ಆಗಿದ್ದಕ್ಕೋಸ್ಕರವಾಗಿ ಮತ್ತೆ ಕರ್ಮಸ್ಥಾನದಲ್ಲಿ 10ನೇ ಮನೆಯಲ್ಲಿ 11ನೇ ಮನೆಯಲ್ಲಿ ಏಕಾದಶ ಲಾಭಸ್ಥಾನದಲ್ಲಿ ಇರ್ತಕ್ಕಂಥ ಕುಜನ ಪ್ರಭಾವದಿಂದಾಗಿ ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಆಗಿರತ್ತೆ. ಆದ್ರೆ ಜನ್ಮಕಾಲದಲ್ಲಿ ಕೇತು ಒಬ್ಬ ಕೂತ್ಕೊಂಡಿದ್ದಾನೆ, ಅದಕ್ಕೋಸ್ಕರವಾಗಿ ಶತ್ರುಗಳಿಂದ ಸ್ವಲ್ಪ ದೂರ ಇರ್ತಕ್ಕಂಥದ್ದು ಒಳ್ಳೇದು. ಅಂದ್ರೆ ಶತ್ರುಗಳನ್ನ ಯಾವತ್ತೂ ದೂರ ಇಡಬಾರ್ದು. ದೂರ ಇರಬೇಕು ಅಂತಂದ್ರೆ ಅರ್ಥ ಹೇಗೆ ಅಂದ್ರೆ, ಅವರನ್ನ ನಮ್ಮ ಜೊತೆಗೆ ಇಟ್ಕೊಂಡು ನಾವು ಎಲ್ಲಾ ರೀತಿಯಾದ ಕೆಲಸಗಳನ್ನು ಏನೇ ಮಾಡ್ತಾ ಇದ್ರು ಕೂಡ ಅವ್ರಿಗೆ ಹೇಳ್ಕೊಂಡು ಹೋಗೋದ್ರಿಂದ ಅವ್ರು ಯಾವುದೇ ರೀತಿ ಕೆಲಸಗಳಿಗೆ ತೊಂದರೆ ಕೊಡ್ಲಿಕ್ಕೆ ಬರೋದಿಲ್ಲ. ತೊಂದರೆ ಕೊಡೋ ಅಂತದನ್ನ ಹೇಳ್ಬಾರ್ದು. ಯಾವುದು ಬೇಕೋ ಅದನ್ನ ನೋಡ್ಕೊಂಡು ಅದು ಇವ್ರು ಹೇಳೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು ಆಗಿರುತ್ತೆ. ಇನ್ನು Tula ರಾಶಿಯವರಿಗೆ ವ್ಯಯಸ್ಥಾನದಲ್ಲಿ ಕೇತು ಆಗಿದ್ದಾನೆ, ಹಾಗೆ ಜನ್ಮಕಾಲದಲ್ಲಿ ಅಷ್ಟಮದಲ್ಲಿ ಗುರು ಆಗಿದ್ದಾನೆ. 8ನೇ ಮನೆ ಗುರು ಆಗಿದ್ದಕ್ಕೋಸ್ಕರವಾಗಿ ವೈವಾಹಿಕ ಜೀವನದಲ್ಲಿ ಕಾಲಿಡಬೇಕು ಅಂತ ಯಾರು ಯೋಚನೆ ಮಾಡಿದ್ರೆ ಮದುವೆಗೆ ಮಾಡ್ಕೊಳ್ಳಿ. ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಹತ್ತಿರದಲ್ಲಿರ್ತಕ್ಕಂಥ ಯಾವ್ದಾದ್ರು ಸ್ತ್ರೀ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಯಾವುದೇ ರೀತಿ ಕೆಲಸಗಳನ್ನು ಮಾಡಬೇಕು ಅಂದ್ರೆ Tula ರಾಶಿಯವರಿಗೆ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಎಲ್ಲಾ ರೀತಿಯಲ್ಲಿ ಶುಭವಾಗ್ತಕ್ಕಂಥದ್ದಾಗತ್ತೆ. Tula ರಾಶಿಯವರು ಯಾರೇ ಇದ್ರೂ ಕೂಡ ಎಲ್ಲರಿಗೂ ಕೂಡ ಈ ವರ್ಷದಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು, ಮದುವೆ ಆಗ್ತಕ್ಕಂಥದ್ದು. ಯಾರಿಗೆ ಸಂತಾನಾಪೇಕ್ಷೆ ಇದೆಯೋ ಮಕ್ಕಳು ಬೇಕು ಅಂದ್ರೆ ಈ ವರ್ಷ ಪ್ರಯತ್ನ ಮಾಡ್ಬೋದು. ಈ ವರ್ಷ ಎಲ್ಲಾ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು Tula ರಾಶಿಯವರಿಗೆ ಆಗ್ತಕ್ಕಂಥದ್ದಾಗತ್ತೆ. ಇನ್ನು Tula ರಾಶಿಯವರ ಸಂಖ್ಯೆ ಬಂದ್ಬಿಟ್ಟು 5 ಅಂತ ಹೇಳ್ತಕ್ಕಂಥದ್ದು. 5 ನಿಮ್ ಕೈ ಮೇಲೆ ಬರ್ಕೊಳ್ಳಿ. ಹಾಗೆ Tula ರಾಶಿಯವರಿಗೆ ಶುಭ ವಸ್ತ್ರ ಬಂದ್ಬಿಟ್ಟು ಅರಿಶಿನ ಬಣ್ಣ, ಅರಿಶಿನ ಬಣ್ಣದ ವಸ್ತುವನ್ನು ಹಾಕೊಂಡು ಹೋಗುವ ವಸ್ತ್ರವನ್ನು ಯಾವುದೇ ಶುಭ ಕಾರ್ಯಕ್ಕೆ ಹೋಗೋದ್ರಿಂದ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇನ್ನು vruchika ರಾಶಿಯವರಿಗೆ ಪೂರ್ವ ಪುಣ್ಯ ಸ್ಥಾನದಲ್ಲಿರ್ತಕ್ಕಂತಹ ಒಂದು ಗ್ರಹಗಳ ಫಲಾಫಲ ನೋಡಿದ್ರೆ ಅದು ಷಡ್ಗ್ರಹ ಯೋಗ ಆಗಿದ್ದಕ್ಕೋಸ್ಕರವಾಗಿ ಎಲ್ಲಾ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಹಾಗೆ ಇರತಕ್ಕಂತಹ ಒಂದು 5, 7, 6, 7ನೇ ಮನೆ, 7ನೇ ಮನೆ ಗುರು ಆಗಿದ್ದಕ್ಕೋಸ್ಕರವಾಗಿ ಯಾರು ಮದುವೆ ಗಿದುವೆ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ರೆ ಮದುವೆ ಮಾಡ್ಕೊಳ್ಳಿಕ್ಕೆ ಅಭಿವೃದ್ಧಿ ಆಗ್ತಕ್ಕಂಥದ್ದಾಗತ್ತೆ. ಯಾವುದೇ ಮದುವೆ ಮಾಡ್ಕೋಬೇಕು ಅಂದ್ರೆ ವಿಚಾರ ಮಾಡಿ, ಯಾವುದೇ ರೀತಿಯಾದ ಒಂದು ಯೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಈ ವರ್ಷ ಪೂರ್ತಿಯಾಗಿ ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಆಗ್ತಕ್ಕಂಥದ್ದಾಗತ್ತೆ. ಗುರುಬಲ ಇದೆ ನಿಮಗೆ. vruchika ರಾಶಿಯವರು ಈಗ 7ನೇ ಮನೆಯಲ್ಲಿ ಗುರು ಆಗಿದ್ದಕ್ಕೋಸ್ಕರವಾಗಿ ಗುರುಬಲ ಇದೆ. ಅದಾದ ಜನ್ಮಕಾಲದಲ್ಲಿರ್ತಕ್ಕಂಥ ಆ 11ನೇ ಮನೆಯಲ್ಲಿ ಇರ್ತಕ್ಕಂಥ ಕೇತುವಿನ ಫಲದಿಂದಾಗಿ ಯಾವುದೇ ರೀತಿಯ ತೊಂದರೆ ಬರ್ತಕ್ಕಂಥದ್ದಾಗೋದಿಲ್ಲ. ಎಲ್ಲ ಶುಭವಾಗ್ತಕ್ಕಂಥದ್ದಾಗತ್ತೆ, ಒಳ್ಳೇದಾಗತ್ತೆ. ನಿಮ್ಮ ಶುಭ ಸಂಖ್ಯೆ ಬಂದ್ಬಿಟ್ಟು 5 5. ಮತ್ತೆ ಶುಭ ವರ್ಣ ಬಂದ್ಬಿಟ್ಟು ನಿಮಗೆ ಹಸಿರು ಬಣ್ಣ ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಧನುಸ್ಸು ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಚತುರ್ಥ ಭಾವದಲ್ಲಿರ್ತಕ್ಕಂಥ ಷಡ್ಗ್ರಹ ಯೋಗ ಅಂತ ಹೇಳ್ತಕ್ಕಂಥದ್ದು, 6 ಗ್ರಹಗಳ ಯೋಗ ಆಗಿದ್ದಕ್ಕೋಸ್ಕರವಾಗಿ ಮತ್ತೆ ಆ ಎಂಟನೇ ಮನೆಯಲ್ಲಿರ್ತಕ್ಕಂಥ ಗುರುವಿನ ಫಲದಿಂದಾಗಿ ಸಾಂಸಾರಿಕವಾಗಿ ಕೌಟುಂಬಿಕವಾಗಿ ಏನೋ ಒಂದು ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಡ್ತಕ್ಕಂಥದ್ದಾಗತ್ತೆ. ಯಾವುದೇ ರೀತಿಯಾದ ಕೆಲಸಗಳನ್ನು ಮಾಡಬೇಕು ಅಂತಂದ್ರೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಒಂದು ಸಪ್ತಮಾಧಿಪತಿಯನ್ನ ನೋಡ್ಕೊಂಡು ಹೋದ್ರೆ ನಿಮ್ಗೆಲ್ಲ ರೀತಿಯಲ್ಲಿ ಆರೋಗ್ಯದಲ್ಲಿ ಸುಧಾರಣೆ ಆಗ್ತಕ್ಕಂಥ ರೀತಿಯಲ್ಲಿ ಧನುಸ್ಸು ರಾಶಿಯವರಿಗೆ ಆಗ್ತಕ್ಕಂಥದ್ದಾಗತ್ತೆ. ಮತ್ತೆ ನಾಲ್ಕನೇ ಮನೆ ಚಂದ್ರಸ್ಥಾನದಲ್ಲಿ ಇರತಕ್ಕಂಥ ರಾಹುವಿನ ಫಲದಿಂದಾಗಿ ರಾಹುವಿನ ಒಂದು ವಿಚಾರ ತೆಗೆದುಕೊಂಡು ಹೋದ್ರೆ ಅದಾದ ನಂತರದಲ್ಲಿ ಇರತಕ್ಕಂತಹ ಒಂದು ರಾಹುವಿನ ಒಂದು ಕುಜನ ರಾಹುವಿನ ಫಲವನ್ನು ತೆಗೆದುಕೊಂಡು ಹೋದ್ರೆ ರಾಹು ಏನೋ ಒಂದು ರೀತಿಯಲ್ಲಿ ಪ್ರಪಿತಾಮಹ ಕಾರಕ, ಅಜ್ಜ ಮುತ್ತಜ್ಜ ಕಾರಕ ಆಗಿರ್ತಕ್ಕಂಥದ್ದು. ಯಾವುದೋ ಪಿತೃ ಸಂಬಂಧವಾಗಿರ್ತಕ್ಕಂತಹ ಒಂದು ವಿಚಾರವನ್ನು ನೋಡ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಯಾವುದೇ ರೀತಿಯಲ್ಲಿ ಯೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ಮತ್ತೆ ಅಷ್ಟಮದಲ್ಲಿ ಗುರು ಆಗಿದ್ದಕ್ಕೋಸ್ಕರ ವೈವಾಹಿಕ ಜೀವನ ತುಂಬಾ ಚೆನ್ನಾಗಿ ಆಗ್ತಕ್ಕಂಥದ್ದಾಗತ್ತೆ. ವೈವಾಹಿಕ ಜೀವನದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ನೀವು ಶುಭ ವರ್ಣ ಬಂದ್ಬಿಟ್ಟು 3 3 ಅಂತ ಹೇಳ್ತಕ್ಕಂಥದ್ದು. ಹಾಗೆ ಶುಭ ವರ್ಣ ಬಂದ್ಬಿಟ್ಟು ಹಳದಿ ಬಣ್ಣ, ಅರಿಶಿನ ಬಣ್ಣ, ಅನ್ನೋದ್ರಲ್ಲಿ ಶುಭ ಸಂಖ್ಯೆ ಬಂದ್ಬಿಟ್ಟು 3 ಅಂತ ಹೇಳ್ತಕ್ಕಂಥದ್ದು. ಇದನ್ನು ನಿಮ್ಮ ದಿನದಲ್ಲಿ ಯೋಚನೆ ಮಾಡ್ಕೊಂಡು ಹೋಗಿ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಕುಂಭರಾಶಿಯವರಿಗೆ ಇವಾಗ ನೋಡ್ತಕ್ಕಂಥದ್ದು ಪೂರ್ವ ಪುಣ್ಯ ಸ್ಥಾನದಲ್ಲಿರ್ತಕ್ಕಂತಹ ಗ್ರಹಗಳ ಆಧಾರ. ಮತ್ತೆ ಕುಂಭರಾಶಿಯವರಿಗೆ ಇವಾಗ ಗುರುಬಲ ಇದೆ, ಅದಕ್ಕೋಸ್ಕರ ಗುರುಬಲ ಇರೋದಕ್ಕೋಸ್ಕರ ಯಾರು ಮದುವೆ ಗಿದುವೆ ಮಾಡ್ಕೋಬೇಕು, ಮನೆ ಕಟ್ಟಬೇಕು ಅಂತಿದ್ರೆ, ಯಾವ್ದು ಗಾಡಿ ತಗೋಬೇಕು ಅಂತಿದ್ರೆ, ಹೊಸ ಕೆಲಸದಲ್ಲಿ ಏನಾದ್ರು ಒಂದು ಬಡ್ತಿ ಬೇಕು ಅಂತಿದ್ರೆ ವಿಚಾರ ಮಾಡ್ಕೊಂಡು ಹೋಗಿ. ಮತ್ತೆ ತೃತೀಯ ಭಾವದಲ್ಲಿರ್ತಕ್ಕಂತಹ ಒಂದು ಚತುರ್ಗ್ರಹ ಯೋಗದ ಫಲದಿಂದಾಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು. ಹಾಗೆ ಮಕರ ರಾಶಿಯವರಿಗೆ ಎಲ್ಲ ರೀತಿಯಾದಂತಹ ಒಂದು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದು ಆಗತ್ತೆ. ಹಾಗೆ ಮಕರ ರಾಶಿಯವರಿಗೆ ಚತುರ್ಥ ಭಾವದಲ್ಲಿ ಚತುರ್ಥಾಧಿಪತಿ ಆಗಿರ್ತಕ್ಕಂತಹ ಆ ಒಂದು ಕುಜ ಬಂದ್ಬಿಟ್ಟು ಇರತಕ್ಕಂಥದ್ದು ಏಳನೇ ಮನೆಯಲ್ಲಿ ಇರ್ತಕ್ಕಂಥ ಆಗಿದ್ದಕ್ಕೋಸ್ಕರವಾಗಿ ಎಲ್ಲ ರೀತಿಯಲ್ಲಿ ಒಂದು ಯಾವುದೇ ರೀತಿಯಾದ ಭೂಮಿ ಸಂಬಂಧವಾಗಿರ್ತಕ್ಕಂಥ ವ್ಯವಹಾರ ಆಗಿರ್ಬೋದು, ಕಬ್ಬಿಣ ಇತ್ಯಾದಿ ಸಂಬಂಧವಾಗಿದ್ದ ವ್ಯವಹಾರ ಆಗಿರ್ಬೋದು, ಒಂದು ಮುಂದೆ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇನ್ನು ಕುಂಭರಾಶಿಯವರಿಗೆ ಅರ್ಧಾಷ್ಟಮವಾಗಿರ್ತಕ್ಕಂಥ ಒಂದು ಗುರುವಿನ ಫಲದಿಂದಾಗಿ ಮಧ್ಯಮವಾಗಿರ್ತಕ್ಕಂಥ ಫಲ ಕೊಡ್ತಕ್ಕಂಥದ್ದು. ಮತ್ತೆ ಲಗ್ನ ಜನ್ಮಾತ್ ದ್ವಿತೀಯ ಭಾವದಿರ್ತಕ್ಕಂತಹ ಒಂದು ಷಡ್ಗ್ರಹ ಯೋಗ ಅಂತ ಹೇಳ್ತಕ್ಕಂಥ ಒಂದು ಗ್ರಹಗಳ ಯೋಗದಿಂದಾಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು. ಹಾಗೆ ಎಲ್ಲ ರೀತಿಯ ಮಿರಾಕಲ್ ಆಗತ್ತೆ ನಿಮ್ಮ ಜೀವನದಲ್ಲಿ. ಯಾವುದೊಂದು ರೀತಿಯಲ್ಲಿ ಸಮಸ್ಯೆಗಳು ಬಂದರೂ ಕೂಡ ಎಲ್ಲದೂ ಕೂಡ ನಿವಾರಣೆ ಆಗಿ ನಿಮಗೆ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಅಷ್ಟಮದಲ್ಲಿ ಕೇತು ಆಗಿದ್ದಕ್ಕೋಸ್ಕರವಾಗಿ ಆ ರೀತಿ ಆಗಿರ್ತಕ್ಕ ಶತ್ರುಗಳ ಬಾಧೆ ಆಗಿರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಸಮಸ್ಯೆ ಬಂದರೂ ಕೂಡ ಅದನ್ನ ನಿವಾರಣೆ ಮಾಡಿಕೊಂಡು ಮುಂದೆ ಹೋಗೋ ರೀತಿಯಲ್ಲಿ ಆಗ್ತಕ್ಕಂಥದ್ದಾಗತ್ತೆ. ಮತ್ತೆ ಜನ್ಮಕಾಲದಿರ್ತಕ್ಕಂತಹ ಜನ್ಮಾತ್ ಚತುರ್ಥ ಭಾವದಿರ್ತಕ್ಕಂಥ ಗುರುವಿನ ಫಲದಿಂದಾಗಿ ಗುರು ಶತ್ರು ಮೇಲೆ ಇದ್ದರೂ ಕೂಡ ಶುಭವನ್ನು ಕೊಡ ನಾಲ್ಕನೇ ಮನೆ ಆಗಿದ್ದಕ್ಕೋಸ್ಕರವಾಗಿ ಅರ್ಧಾಷ್ಟಮವಾಗಿದ್ದಕ್ಕೋಸ್ಕರವಾಗಿ ಮಧ್ಯಮವಾಗಿರ್ತಕ್ಕಂಥ ಫಲವನ್ನು ಕೊಡ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥದ್ದು. ಇನ್ನು ಜನ್ಮಕಾಲದಲ್ಲಿ ಜನ್ಮದಲ್ಲೇ ತ್ರಿಗ್ರಹ ಯೋಗ, ಚತುರ್ಗ್ರಹ ಯೋಗ, ಪಂಚಗ್ರಹ ಯೋಗ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಈಗ ಇರ್ತಕ್ಕಂಥದ್ದು ಷಡ್ಗ್ರಹ ಯೋಗ ಆಗಿದೆ. ಆ ಷಡ್ಗ್ರಹ ಯೋಗ ಆಗಿದ್ದಕ್ಕೋಸ್ಕರವಾಗಿ ಎಲ್ಲಾ ರೀತಿ ಶುಭವನ್ನು ಕೊಡ್ತಕ್ಕಂಥದ್ದು. ಹಾಗೂ ತೃತೀಯ ಭಾವದಲ್ಲಿರ್ತಕ್ಕಂಥ ಮೂರನೇ ಮನೆ ಇರ್ತಕ್ಕಂಥ ಗುರು ಮತ್ತೆ ಪೂರ್ವ ಪುಣ್ಯ ಸ್ಥಾನ ಇರ್ತಕ್ಕಂಥ ಕುಜನ ಪ್ರಭಾವದಿಂದಾಗಿ ಮೂರನೇ ಮನೆ ಇರ್ತಕ್ಕಂಥ ಗುರುವಿನ ಫಲದಿಂದಾಗಿ ಹಾಗೂ ಪಂಚಮ ಸ್ಥಾನದಲ್ಲಿ ಅಥವಾ ಐದನೇ ಮನೆ ಇರ್ತಕ್ಕಂಥ ಕುಜನ ಪ್ರಭಾವದಿಂದಾಗಿ ಪಂಚಮಾಧಿಪತಿಯಾಗಿರ್ತಕ್ಕಂಥ ಚಂದ್ರನ ಇರುವಿಕೆಯನ್ನು ನೋಡಿಕೊಂಡು ಆ ಸಂದರ್ಭದಲ್ಲಿ ಇರ್ತಕ್ಕಂಥ ವಿಚಾರ ನೋಡ್ಕೊಂಡು ಹೋದ್ರೆ ಭೂಮಿ ಸಂಬಂಧವಾಗಿರ್ತಕ್ಕಂಥ ಲಾಭಗಳಾಗ್ತಕ್ಕಂಥದ್ದು. ತೃತೀಯದಲ್ಲಿ ಗುರು ಆಗಿದ್ದಕ್ಕೋಸ್ಕರ ಭ್ರಾತೃ ಅಣ್ಣ ತಮ್ಮಂದ್ರಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಹಣಕಾಸಿನ ವ್ಯವಹಾರ ಮಾಡೋದ್ರಿಂದ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥದ್ದು. ಹಾಗೆ ನಿಮ್ಮ ಒಂದು ಸಂಪೂರ್ಣವಾಗಿರ್ತಕ್ಕಂಥ ನಿಮ್ಮ ಸಂಪೂರ್ಣವಾಗಿರ್ತಕ್ಕಂಥ ಅಭ್ಯುದಯಕ್ಕೋಸ್ಕರವಾಗಿ, ಒಳ್ಳೆಯದಾಗೋದಕ್ಕೋಸ್ಕರವಾಗಿ ನೀವು ಶುಭ ವರ್ಣ ಅಂತ ಹೇಳಿದ್ರೆ ಅರಿಶಿನ ಬಣ್ಣವನ್ನ ಹೆಚ್ಚಾಗಿ ಯೂಸ್ ಮಾಡಿ ಖಂಡಿತ ಶುಭವಾಗ್ತಕ್ಕಂಥದ್ದಾಗತ್ತೆ. ಶುಭ ಸಂಖ್ಯೆ ಬಂದ್ಬಿಟ್ಟು 3 ಅಂತ ಹೇಳ್ತಕ್ಕಂಥ 3 3 3 ಗುರುವಿನ ಸಂಖ್ಯೆ ಆಗುತ್ತೆ. ಯಾವುದೇ ಕೆಲಸವನ್ನು ಮಾಡಬೇಕು ಅಂದ್ರೆ ಮೂರನೇ ಒಂದು ನಂಬರನ್ನ ಕೈ ಮೇಲೆ ಬರ್ಕೊಂಡು ಹೋಗಿ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇದಿಷ್ಟು ದ್ವಾದಶ ರಾಶಿಗಳ ಫಲಾಫಲ. ಆದ್ರೆ ನಾವು ಫಲಾಫಲಗಳನ್ನು ನಾವು ವಿಚಾರ ಮಾಡಿದಾಗ ನಾವು ಯಾವತ್ತೂ ಕೂಡ ಹೇಗೆ ಅಂತಂದ್ರೆ ನಮ್ಮ ಜಾತಕದಲ್ಲಿರ್ತಕ್ಕಂಥ ಆಧಾರವನ್ನು ತೆಗೆದುಕೊಂಡು ಜಾತಕದಲ್ಲಿ ಹೇಗಿದೆ ಅಂತ ನಾವು ಗುರುಗಳು ಹೇಳಿದ್ರು, ಗುರುಜಿ ಹೇಳಿದ್ರು, ನಮಗೆ ಎಲ್ಲ ಒಂದು ಚಾನಲ್ ಅಲ್ಲಿ ಬಂದು ಹೇಳಿದ್ರು ಎಲ್ಲ ರೀತಿ ಚೆನ್ನಾಗಾಗತ್ತೆ ಅಂತ ಯೋಚನೆ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿ ಕೆಲವೊಂದು ವಿಚಾರಗಳೇನು ಅಂತಂದ್ರೆ ನಿಮ್ಮ ಜನ್ಮಕಾಲದಕ್ಕಂಥ ಯಾವ ಒಂದು ದೋಷ ಇದೆಯೋ ಅಥವಾ ನಿಮ್ಗೆ ಯಾವ ರೀತಿಯಾದಂಥ ಗ್ರಹಗಳ ದಶಾಭುಕ್ತಿ ಇದೆಯೋ ಅದನ್ನೆಲ್ಲ ನೋಡ್ಕೊಂಡು ಹೇಳ್ಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ನೇರವಾಗಿ ಸಂಪರ್ಕವನ್ನು ಮಾಡಬೇಕು. ನೇರವಾಗಿ ಸಂಪರ್ಕ ಮಾಡಿದ್ರೆ ನಿಮಗೆ ಎಲ್ಲಾ ರೀತಿಯ ಶುಭವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಅದು ಯಾವ ರೀತಿಯಾದ ಉಪಾಯವನ್ನ ನಾವು ಹೇಳ್ಬೋದು. ಯಾಕೆಂದ್ರೆ ಯಾರಿಗೆ ಕುಜ ದೋಷ ಇದೆ ಅಥವಾ ಕುಜರಾಹು ಸಂಧಿ ಆಗಿದೆ, ಶುಕ್ರಾದಿತ್ಯ ಸಂಧಿ ಆಗಿದೆ, ಅಥವಾ ಯಾವುದೇ ರಾಹು ಬೃಹಸ್ಪತಿ ಸಂಧಿ ಆಗಿದೆ ಅಂತ ಕಾಲದಲ್ಲಿ ಈ ಫಲಗಳಿಗೆ ವ್ಯತಿರಿಕ್ತವಾಗ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರವಾಗಿ ಸಂಧಿ ಕಾಲದಲ್ಲಿ ಬರ್ತಕ್ಕಂಥ ದೋಷವನ್ನ ಪರಿಹಾರ ಮಾಡ್ಕೊಂಡು ನಿವಾರಣೆ ಮಾಡ್ಕೊಂಡು ಹೋದ್ರೆ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಯುಗಾದಿ ಹಬ್ಬ ಎಲ್ಲರಿಗೂ ಕೂಡ ಶುಭವನ್ನು ತರಲಿ ಅಂತ ಹೇಳ್ತಕ್ಕಂಥದ್ದು. ಯಾರ್ಯಾರಿಗೆ ಇಷ್ಟ ಆಯ್ತೋ ಎಲ್ಲರೂ ಲೈಕ್ ಮಾಡಿ, ಈ ಒಂದು ಶೇರ್ ಮಾಡಿ, ನಮ್ಮ ಚಾನಲನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ರೀತಿಯಾದ ವಿಶೇಷವಾಗಿರ್ತಕ್ಕಂಥ ವಿಷಯವನ್ನು ತಿಳ್ಕೊಂಡು ಬರ್ತಾ ಇರ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹಾಗೆ ಈ ಒಂದು ದಿನ ಹೇಳಬೇಕು ಅಂತಂದ್ರೆ ನಾಳೆ ದಿನ, ಈ ದಿನ ಒಂದು ನಾಳೆ ದಿನ ಬರ್ತಕ್ಕಂಥ ಯುಗಾದಿ ಹಬ್ಬ ದಿವಸದಲ್ಲಿ ಬೇವಿನ ಎಲೆಯನ್ನ ಮತ್ತೆ ಬೆಲ್ಲವನ್ನ ತಿನ್ನೋದನ್ನ ಮರಿಬೇಡಿ. ಯಾಕೆ ಅಂತಂದ್ರೆ ಶ್ಲೋಕ ಹೇಳ್ತಾರೆ ಏನಂದ್ರೆ, ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ ಕರಾಯಜ ಸರ್ವಾರಿಷ್ಟ ನಿವಾರಾಯ ಸರ್ವದೋಷ ನಿವಾರಾಯ ನಿಂಬಕಂ ದಲಭಕ್ಷಣಂ ಅಂತ ಹೇಳ್ತಾರೆ. ದಲಭಕ್ಷಣಂ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಬೆಲ್ಲವನ್ನ ಮತ್ತೆ ಲಿಂಬೆ ಅಥವಾ ಬೇವಿನ ಎಲೆಯನ್ನ ತಿನ್ನೋದ್ರಿಂದ ಎಲ್ಲಾ ರೀತಿಯ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಶಾಸ್ತ್ರಕಾರರು ಯಾಕೆ ಹೇಳಿದ್ರು ಅಂತಂದ್ರೆ ಆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ವಿಶೇಷತೆ ನೋಡಿ, ಬೇವು ಬೆಲ್ಲವ ತಿನ್ನೋದ್ರಿಂದ, ಬೇವು ತಿನ್ನೋದ್ರಿಂದ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆಗತ್ತೆ, ಬೆಲ್ಲವನ್ನು ತಿನ್ನೋದ್ರಿಂದ ತಂಪು ಜಾಸ್ತಿ ಆಗುತ್ತೆ, ತಂಪಾಗ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರವಾಗಿ ಎರಡನ್ನ ಸೇರ್ಕೊಂಡು ತಿನ್ಬೇಕು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಮಾಡಿದ್ರು. ಮತ್ತೆ ಬೇವು ಬೆಲ್ಲ ತಿನ್ನೋದ್ರಿಂದ ಇನ್ನೊಂದು ಏನ್ ಹೇಳ್ತಾರೆ ಅಂದ್ರೆ, ಬೇವು ಕಹಿ ಆಗಿದ್ರೆ ಬೆಲ್ಲ ಸಿಹಿ ಆಗಿರುತ್ತೆ. ಜೀವನದಲ್ಲಿ ಕಹಿ ಸಿಹಿ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ. ಅದಕ್ಕೋಸ್ಕರವಾಗಿ ಇದು ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎರಡನ್ನೂ ತಿನ್ನೋದ್ರಿಂದ ದೇಹದ ಉಷ್ಣತೆಯನ್ನ ಶೀತವನ್ನ ಕಾಪಾಡ್ಕೊಳ್ಳೋದು ಒಂದೇ ಅಲ್ಲದೆ ಜೀವನದ ಸಂಪೂರ್ಣವಾಗಿರ್ತಕ್ಕಂಥ ಜೀವನ ಪೂರ್ತಿಯಾಗಿ ನಾವು ಬೇವು ಬೆಲ್ಲವನ್ನು ತಿಂದು ಸಿಹಿ ಕಹಿಯನ್ನ ಸಂಪೂರ್ಣವಾಗಿ ಎಲ್ಲಾ ರೀತಿಯಾದಂಥ ಯಾವುದೇ ರೀತಿಯಾದಂತಹ ಒಂದು ಕಷ್ಟ ಬಂದರೂ ಕೂಡ ಅದನ್ನ ನಿವಾರಣೆ ಮಾಡೋ ರೀತಿಯಲ್ಲಿ ಭಗವಂತ ನಮ್ಮ ರಕ್ಷಣೆ ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ತೆಗೆದುಕೊಂಡು ಮತ್ತೆ ಆ ಒಂದು ಎರಡೂ ಕೂಡ ಸಮಫಲವಾಗಿರ್ಲಿ, ಸಮಭಾಗವಾಗಿರ್ಲಿ, ಸಮ ಪ್ರಮಾಣವಾಗಿರ್ಲಿ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ನಾವು ಯೋಚನೆ ಮಾಡೋದಕ್ಕೋಸ್ಕರವಾಗಿ ಶಾಸ್ತ್ರಕಾರ ಹಿಂದಿನಿಂದ ಬೇವು ಬೆಲ್ಲವನ್ನ ತಿನ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರವಾಗಿ ಯಾರು ಹೆಚ್ಚಿಗೆ ಆಗುತ್ತೋ ಅಷ್ಟು ಸಿಹಿ ಸಿಹಿ ತಿನ್ಬೋದು. ಸಿಹಿ ನಾವು ಎಷ್ಟು ಬೇಕಾದ್ರೂ ತಿನ್ಬೋದು, ಆದ್ರೆ ಕಹಿಯನ್ನ ಎಷ್ಟು ಬೇಕಾದ್ರೂ ತಿನ್ನಕ್ಕಾಗಲ್ಲ ಅಂತಲ್ಲ. ಮನುಷ್ಯನಿಗೆ ಯಾವತ್ತೂ ಕೂಡ ಹೇಗೆ ಅಂತಂದ್ರೆ ಕಹಿಯನ್ನ ಎಷ್ಟು ಬೇಕಾದ್ರೂ ಬಯಸ್ಬೋದು, ನಾವು ತಿನ್ಬೋದು. ಆದ್ರೆ ಕಷ್ಟವನ್ನ ಎಷ್ಟೇ ಬೇಕಾದ್ರೂ, ಅಂದ್ರೆ ಕಷ್ಟವನ್ನು ಎಷ್ಟು ಬೇಕಾದ್ರೂ ಸಹಿಸ್ಕೋಬಹುದು, ಬೆಲ್ಲವನ್ನ ಸಿಹಿಯನ್ನ ಜಾಸ್ತಿ ಸಹಿಸ್ಕೊಳ್ಳಿಕ್ಕೆ ಆಗಲ್ಲ. ಯಾಕಂದ್ರೆ ಜಾಸ್ತಿ ಏನೋ ಸ್ವೀಟ್ ತಿಂದ್ಬಿಟ್ರೆ ಶುಗರ್ ಬಂದ್ಬಿಡತ್ತೆ, ಅಥವಾ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ಅದು ಯಾವುದೋ ಒಂದು ರೀತಿಯಲ್ಲಿ ಆಗ್ತಕ್ಕಂಥದ್ದಾಗತ್ತೆ. ಹಾರ್ಟ್ ಅಟ್ಯಾಕ್ ಆಗತ್ತೆ ಅಂದ್ರೆ ಜಾಸ್ತಿ ಖುಷಿ ಆಯ್ತು ಅಂದ್ರೆ ಮನುಷ್ಯನಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಅಂತ ಡಾಕ್ಟರ್ಗಳು ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಕಹಿ ಎಷ್ಟೇ ಕಷ್ಟ ಎಷ್ಟೇ ಬಂದರೂ ಕೂಡ ನಾವು ಸಹಿಸ್ಕೋಬಹುದು, ಆದ್ರೆ ಸಿಹಿಯನ್ನ ಹೆಚ್ಚು ತಿನ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಕಹಿ ಸಿಹಿಯನ್ನು ಎರಡೂ ಕೂಡ ಸಮಪ್ರಮಾಣವಾಗಿ ತಿನ್ಬೇಕು ಅಂತ ಹೇಳ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ನಾವು ಸಿಹಿ ಕಹಿಯನ್ನು ಪ್ರತಿ ಒಂದು ವರ್ಷದಲ್ಲಿಯೂ ಕೂಡ ತಿಂದ ಹಾಗೆ ಜೀವನ ಪೂರ್ತಿಯಾಗಿ ಕಷ್ಟ ಸುಖ ಎರಡು ಸಮಪಾಲವಾಗಿ ಸಮಭಾಗವಾಗಿ ಬರಲಿ ಅಂತ ಹೇಳ್ತಕ್ಕಂಥ ಪ್ರಾರ್ಥನೆ ಮಾಡ್ತಾ ನಾವು ಭಗವದ್ ಧ್ಯಾನವನ್ನು ಮಾಡ್ತಾ ಭಗವಂತನಿಗೆ ಯುಗ ಪುರುಷನಿಗೆ ನಮಸ್ಕಾರ ಮಾಡ್ತಾ ನಾವು ಈ ಒಂದು ಯುಗಾದಿ ದಿವಸದಲ್ಲಿ ಯುಗ ಪುರುಷನಿಗೆ ಅಥವಾ ಭಗವಂತನಿಗೆ ಸಿಹಿ ಮತ್ತೆ ಕಹಿಯನ್ನ ಅಥವಾ ಬೆಲ್ಲ ಮತ್ತು ಬೇವನ್ನ ನೈವೇದ್ಯ ಮಾಡಿಬಿಟ್ಟು ನಂತರದ ಪ್ರಸಾದ ರೂಪ ತೆಗೆದುಕೊಳ್ಳೋದ್ರಿಂದ ತುಂಬಾ ಒಳ್ಳೆಯ ಫಲವನ್ನ ಕೊಡ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥದ್ದಾಗತ್ತೆ. ವರ್ಷ ಪೂರ್ತಿಯಾಗಿ ಎಲ್ಲಾ ರೀತಿ ಸುಖವನ್ನು ಕೊಡ್ಲಿ, ಶಾಂತಿಯನ್ನು ಕೊಡ್ಲಿ, ನೆಮ್ಮದಿಯನ್ನು ಕೊಡ್ಲಿ, ಒಳ್ಳೇದಾಗ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಿ ಓಂ.